ಮಂಗಳೂರಿನ ಕಾಲುದಾರಿ ಯಾಕೋ ಇತ್ತೀಚಿನ ದಿನಗಳಲ್ಲಿ ತೀವ್ರ ಹದಗೆಟ್ಟ ಸ್ಥಿತಿಗೆ ತಲುಪುತ್ತಿದೆ. ಅದಕ್ಕೆ ಜ್ವಲಂತ ಉದಾಹರಣೆ mangalore ಸೆಂಟ್ರಲ್ ರೈಲ್ವೆ ನಿಲ್ದಾಣಕ್ಕೆ ಹೋಗುವ ಕಾಲುದಾರಿ. ಹೌದು, ಯಾಕಂದ್ರೆ ಅಂಕು ಡೊಂಕಾದ ಹಾಸು ಕಲ್ಲು ಹಾಕಿದ ಈ ಕಾಲುದಾರಿಯು ಪ್ರಯಾಣಿಕರಿಗೆ ನಡೆದಾಡಲು ಕಷ್ಟಕರವಾಗಿದೆ. ಈ ಹಾದಿಯ ಮೂಲಕ ನಡೆದು ಹೋಗುವ ದಾರಿಯ ಮಧ್ಯೆ ಹಾಸುಗಲ್ಲೊಂದು ಬಾಯಿದೆರೆದು ನಿಂತಿದೆ. ಅದರ ಸುತ್ತ ಬೇಲಿಯನ್ನಾಗಲಿ ಕನಿಷ್ಠ ಅಪಾಯದ ಸೂಚನೆಯನ್ನಾಗಲಿ ಹಾಕಿಲ್ಲ. ಅವಸರದಲ್ಲಿ ಈ ಮಾರ್ಗವಾಗಿ ಹೆಜ್ಜೆ ಹಾಕುವವರು ಇದರಲ್ಲಿ ಬೀಳುವ ಪರಿಸ್ಥಿತಿ ಇದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ನಡೆಯಬಹುದಾದ ಅಪಾಯವನ್ನ ತಡೆಯಬೇಕು ಹಾಗೂ ದುರಸ್ತಿ ಕಾರ್ಯವನ್ನ ಕೂಡಲೇ ಮಾಡುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ.